Hello friends, welcome back to our channel. ನೀವು ಕಡೆಯ ಬಾರಿ ಮೊಬೈಲ್ ಬಿಟ್ಟು ಎಷ್ಟು ಗಂಟೆ ಕಾಲ ಕಳೆದಿದ್ದೀರಿ? ನೀವು ಬೆಳಗ್ಗೆ ಎದ್ದು ಮೊದಲು ಏನನ್ನ ನೋಡುತ್ತೀರಿ? ನಿಮ್ಮ ಕನ್ನಡಿ ಅಥವಾ ನಿಮ್ಮ ಮೊಬೈಲ್? ನಮಗೆ ಗೊತ್ತಿಲ್ಲದಂತೆ ಮೊಬೈಲ್ ನಮ್ಮ ಜೀವನದ ಒಂದು ಭಾಗವಲ್ಲ, ಅದು ನಮ್ಮ ಮನಸ್ಸನ್ನೇ ಹಿಡಿದಿಟ್ಟುಕೊಂಡಿದೆ. ಆದರೆ ಸತ್ಯವೇನೆಂದರೆ ನಾವು ಮೊಬೈಲ್ ಬಳಸುತ್ತಿದ್ದೇವೆ ಎಂದುಕೊಂಡಿದ್ದೇವೆ, ಆದರೆ ಮೊಬೈಲೇ ನಮ್ಮನ್ನು ಬಳಸುತ್ತಿದೆ. ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವುದು ಮೊಬೈಲ್ ಚಟದಿಂದ ಹೊರಬಂದು ನಿಮ್ಮ ಸಮಯವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಏಳು ಸುಲಭ ಮತ್ತು ಪರಿಣಾಮಕಾರಿ ಮಾರ್ಗಗಳು. ಮೊದಲನೆಯ ಮಾರ್ಗ, ಜಾಗೃತಿ, ವ್ಯಸನ ಇದೆ ಎಂಬ ಅರಿವು. ಮೊಬೈಲ್ ವ್ಯಸನದ ಮೊದಲ ಹೆಜ್ಜೆ ಸ್ವೀಕಾರ. ನೀವು ನಾನು ಮೊಬೈಲ್ಗೆ ಅಂಟಿಕೊಂಡಿಲ್ಲ ಎಂದುಕೊಂಡರೆ ಅಲ್ಲಿ ಬದಲಾವಣೆ ಸಾಧ್ಯವಿಲ್ಲ. ಒಮ್ಮೆ ನಿಮ್ಮ ದಿನವನ್ನು ಗಮನಿಸಿ, ಎಷ್ಟು ಬಾರಿ ಮೊಬೈಲ್ ಹಿಡಿಯುತ್ತೀರಿ ಎಂಬುದನ್ನು ಗಮನಿಸಿ. ಒಬ್ಬ ಸಾಮಾನ್ಯ ವ್ಯಕ್ತಿ ದಿನಕ್ಕೆ ಎರಡು ನೂರು ಬಾರಿ ಫೋನನ್ನು ಹಿಡಿಯುತ್ತಾರೆ. ಆದ್ದರಿಂದ ಮೊದಲು ಒಂದು ದಿನ ನಿಮಗೆ ನೋಟ್ ಮಾಡಿ, ಎಷ್ಟು ಸಮಯ ಫೋನಲ್ಲಿ ಕಳೆಯುತ್ತೀರಿ ಎಂಬುದನ್ನು ನೋಟ್ ಮಾಡಿ. ಇದರಿಂದ ನಿಮಗೆ ನಿಮ್ಮ ಸ್ಥಿತಿ ಸ್ಪಷ್ಟವಾಗುತ್ತದೆ. ಎರಡನೇ ಮಾರ್ಗ, ಸ್ಕ್ರೀನ್ ಟೈಮ್ ಅಳತೆಯನ್ನು ಮಾಡಿ. ನಿಮ್ಮ ಫೋನ್ನಲ್ಲಿ ಸ್ಕ್ರೀನ್ ಟೈಮ್ ಅಥವಾ ಡಿಜಿಟಲ್ ವೆಲ್ ಬೀಯಿಂಗ್ ಎಂಬ ಆಯ್ಕೆ ಇರುತ್ತದೆ. ಅದನ್ನು ಆನ್ ಮಾಡಿ ಮತ್ತು ನೋಡಿ ಯಾವ ಆ್ಯಪ್ನಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದೀರಿ ಎಂಬುದನ್ನು ಗಮನಿಸಿ. ಹೆಚ್ಚು ಸಮಯ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ಕಳೆದಿದ್ದರೆ ಅದೇ ನಿಮ್ಮ ದೊಡ್ಡ ಶತ್ರು. ಅದನ್ನು ಗಮನಿಸಿದರೆ ನಿಮ್ಮ ಮನಸ್ಸು ಓ ಇದು ಹೆಚ್ಚಾಗಿದೆ ಎಂದು ಅಲರ್ಟ್ ಆಗುತ್ತದೆ ಮತ್ತು ನಿಮ್ಮ ಮೆದುಳಿಗೆ ಅರಿವು ಕೊಡಬೇಕಾದದನ್ನು ಕೊಡುತ್ತದೆ. ಮೂರನೇ ಮಾರ್ಗ, ಮೊಬೈಲ್ ಮುಕ್ತ ಕ್ಷಣಗಳನ್ನು ಸೃಷ್ಟಿಸಿಕೊಳ್ಳಿ. ದಿನದ ಕೆಲವು ಸಮಯಗಳನ್ನು ಮೊಬೈಲ್ ಮುಕ್ತ ವಲಯವನ್ನಾಗಿ ಮಾಡಿ. ಎಕ್ಸಾಂಪಲ್ಸ್, ಬೆಳಗ್ಗೆ ಎದ್ದ ಒಂದು ಗಂಟೆ ಮೊಬೈಲ್ ಬೇಡ. ಬೆಳಗ್ಗೆ ಎದ್ದಾಗ ಒಂದು ಗಂಟೆ ಮೊಬೈಲ್ ಬೇಡವೇ ಬೇಡ. ಊಟದ ಸಮಯದಲ್ಲಿ ಮೊಬೈಲ್ ಬಳಸಬೇಡಿ. ಮಲಗುವ ಮುನ್ನ ಒಂದು ಗಂಟೆ ಮೊಬೈಲನ್ನು ದೂರವಿಡಿ. ಇವು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತವೆ, ಡೊಪಮಿನ್ ಲೆವೆಲ್ ಕಡಿಮೆ ಆಗುತ್ತದೆ ಮತ್ತು ನೀವು ನಿಮ್ಮ ಮೇಲೆ ಮತ್ತೆ ನಿಯಂತ್ರಣವನ್ನು ಪಡೆಯುತ್ತೀರಿ. ನಾಲ್ಕನೆಯ ಮಾರ್ಗ, ಗುರಿಯನ್ನು ಹೊಂದಿ ನಿಮ್ಮ ಸಮಯಕ್ಕೆ ಉದ್ದೇಶವನ್ನು ನೀಡಿ. ಮೊಬೈಲ್ ವ್ಯಸನದ ಮೂಲ ಕಾರಣ ಖಾಲಿತನ. ಮೊಬೈಲ್ ಚಟದ ಮೂಲ ಕಾರಣವೇ ಖಾಲಿತನ. ನಮ್ಮ ಮನಸ್ಸು ಖಾಲಿಯಾಗಿದ್ದಾಗ ತಕ್ಷಣ ಮೊಬೈಲ್ಗೆ ಓಡುತ್ತದೆ. ಆದ್ದರಿಂದ ಪ್ರತಿದಿನಕ್ಕೆ ಒಂದು ಸಣ್ಣ ಗುರಿ, ಸ್ಪಷ್ಟ ಗುರಿ ಇರಲಿ. ಎಕ್ಸಾಂಪಲ್ಸ್, ಇಂದು ಎರಡು ಗಂಟೆ ಓದಿಗೆ ಮತ್ತು ಮೂವತ್ತು ನಿಮಿಷ ಎಕ್ಸಸೈಸ್ಗೆ, ಹೊಸ ಪುಸ್ತಕಗಳ ಹತ್ತು ಪುಟಗಳನ್ನು ಓದುವುದು. ನೀವು ನಿಮ್ಮ ಸಮಯಕ್ಕೆ ಅರ್ಥ ನೀಡಿದರೆ ಮೊಬೈಲ್ ಸಮಯ ಕಡಿಮೆಯಾಗುತ್ತದೆ. ಐದನೆಯ ಮಾರ್ಗ, ಆ್ಯಪ್ಗಳನ್ನು ಶುದ್ಧಿಗೊಳಿಸಿ. ನಿಮ್ಮ ಫೋನ್ನಲ್ಲಿ ಇರುವ ಆ್ಯಪ್ಗಳನ್ನು ನೋಡಿ, ಯಾವ ಆ್ಯಪ್ಗಳು ನಿಮಗೆ ಉಪಯುಕ್ತ, ಯಾವ ಆ್ಯಪ್ಗಳು ಕೇವಲ ಸಮಯ ನಾಶ ಮಾಡುತ್ತವೆ ಎಂಬುದನ್ನು ಗಮನಿಸಿ. ಅಪ್ರಯೋಜಕ ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿ, ಅಗತ್ಯವಾದವುಗಳನ್ನು ಮಾತ್ರ ಇಟ್ಟುಕೊಳ್ಳಿ. ಎಕ್ಸಾಂಪಲ್ಸ್, ಬ್ಯಾಂಕಿಂಗ್, ಕೆಲಸ ಸಂಬಂಧಿ ಅಥವಾ ಓದಿಗೆ ಬೇಕಾದಂಥ ಆ್ಯಪ್ಗಳನ್ನು ಮಾತ್ರ ಇಟ್ಟುಕೊಳ್ಳಿ. ನಿಮ್ಮ ಫೋನ್ ನಿಮ್ಮ ಕೆಲಸಕ್ಕೆ ಸಹಾಯವಾಗಬೇಕು ಹೊರತು ವ್ಯಸನದ ಮೂಲವಲ್ಲ. ಆರನೆಯ ಮಾರ್ಗ, ನೋಟಿಫಿಕೇಷನ್ಗಳನ್ನು ನಿಶ್ಚಲಗೊಳಿಸಿ ಅಥವಾ ಆಫ್ ಮಾಡಿ. ನೋಟಿಫಿಕೇಷನ್ಗಳು ನಮ್ಮ ಗಮನ ಕದಿಯುವ ಪ್ರಮುಖ ಶತ್ರು. ಅವು ಡೋಪಮಿನ್ ಹಿಟ್ಗಳನ್ನು ನೀಡುತ್ತವೆ, ಅಂದರೆ ನಿಮ್ಮ ಮೆದುಳಿಗೆ ಸಣ್ಣ ಸಂತೋಷ. ಹೀಗಾಗಿ ನಾವು ಮತ್ತೆ ಮತ್ತೆ ಫೋನನ್ನು ಹಿಡಿಯುತ್ತೇವೆ. ಅದಕ್ಕೆ ಏನಪ್ಪ ಪರಿಹಾರ ಅಂತಂದರೆ, ಎಲ್ಲ ಅಪ್ರಯೋಜಕ ನೋಟಿಫಿಕೇಷನ್ಗಳನ್ನು ಆಫ್ ಮಾಡಿ, ಫೋನನ್ನು do not disturb ಮೋಡ್ನಲ್ಲಿ ಯಾವತ್ತೂ ಇರಿಸಿ. ಕೆಲಸದ ಸಮಯದಲ್ಲಿ do not ಡಿಸ್ಟರ್ಬನ್ನು ಆನ್ ಮಾಡಿ. ನಿಮ್ಮ ಗಮನ ಉಳಿಯುತ್ತದೆ, ಉತ್ಪಾದಕತೆ ಸಹ ಹೆಚ್ಚುತ್ತದೆ. ಏಳನೆಯ ಮಾರ್ಗ, ಆಫ್ಲೈನ್ ಚಟುವಟಿಕೆಗಳನ್ನು ಬೆಳೆಸಿಕೊಳ್ಳಿ. ಮೊಬೈಲ್ನಿಂದ ದೂರ ದೂರ ಇರಲು ನಿಮಗೆ ಪರ್ಯಾಯ ಬೇಕು. ನೀವು ಖಾಲಿಯಾಗಿದ್ದಾಗ ಮತ್ತೆ ಫೋನ್ಗೆ ಹೋಗಬಾರದು. ಹಾಗಾದರೆ ಏನು ಮಾಡಬೇಕು? ಮೊದಲು ಪುಸ್ತಕ ಓದಿ ಮತ್ತು ವಾಕ್ ಮಾಡಿ, ಹೊಸ ಹವ್ಯಾಸಗಳನ್ನು ಕಲಿಯಿರಿ, ಸ್ನೇಹಿತರೊಂದಿಗೆ ನೇರವಾಗಿ ಮಾತನಾಡಿ, ಪ್ರಕೃತಿಯೊಂದಿಗೆ ನಿಮ್ಮ ಸಮಯವನ್ನು ಕಳೆಯಿರಿ, ಪರಿಸರದೊಂದಿಗೆ ನಿಮ್ಮ ಸಮಯ ಆದಷ್ಟು ಕಳೆಯಿರಿ. ಈ ಚಟುವಟಿಕೆಗಳು ನಿಮ್ಮ ಮನಸ್ಸಿಗೆ ನಿಜವಾದ ಶಾಂತಿಯನ್ನು ಕೊಡುತ್ತವೆ. ನೀವು ಮಾಲೀಕರು ಹೊರತು ಮೊಬೈಲ್ ಮಾಲೀಕವಲ್ಲ. ಮೊಬೈಲ್ ಕೆಟ್ಟದೂ ಅಲ್ಲ, ಅದು ಒಂದು ಸಾಧನ. ಆದರೆ ಅದನ್ನು ನಿಯಂತ್ರಿಸುವುದು ನಿಮ್ಮ ಕರ್ತವ್ಯ. ನೀವು ನಿಮ್ಮ ಸಮಯವನ್ನು ಹಿಂತೆಗೆದುಕೊಂಡರೆ ನೀವು ನಿಮ್ಮ ಜೀವನ, ಕನಸುಗಳು ಮತ್ತು ಶಾಂತಿಯನ್ನು ಹಿಂತೆಗೆದುಕೊಳ್ಳುತ್ತೀರಿ. ನಮ್ಮ ಜೀವನದ ಅತ್ಯಮೂಲ್ಯವಾದ ವಸ್ತು ಸಮಯ. ಅದನ್ನು ಮೊಬೈಲ್ಗೆ ಕೊಡಬೇಡಿ, ಅದನ್ನು ನಿಮ್ಮ ಕನಸುಗಳಿಗೆ ಕೊಡಿ. ಈ ಏಳು ಮಾರ್ಗಗಳ ಮಾರ್ಗಗಳಲ್ಲಿ ಒಂದಾದರೂ ಇಂದು ಪ್ರಯೋಗಿಸಿ. ಮೊದಲ ಹೆಜ್ಜೆಯನ್ನು ಇಡಿ, ಉಳಿದ ಹಾದಿ ಸುಲಭವಾಗುತ್ತದೆ. ನೀವು ಮೊಬೈಲ್ನಿಂದ ಮುಕ್ತರಾದರೆ ಜೀವನ ನಿಮಗೆ ಹತ್ತಿರ ಬರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡುವುದನ್ನು ಮರೆಯಬೇಡಿ. Thank you for watching this video.